ಭಾಗ್ಯ ನನಗೂ ಕೂಡ ಸಿಕ್ತೆಂಬ ಒಂದು ಸಂತೋಷದ ವಿಚಾರದಿಂದ ನಾನು ಈ ವೇದಿಕೆಯನ್ನು ಪವಿತ್ರವಾದಂಥ ವೇದಿಕೆ ಅಂತ ಹೇಳಿದೆ. ಹಬ್ಬ ನಾಲ್ಕನೇ ವರ್ಷದ ಈ ನುಡಿ ಹಬ್ಬದ ನಾನು ತುಳು ದಾಯಕ ಪಾತೆರೊಡು ಎಂಬ ಒಂದು ಒಂದು ದಿವಸ, ಒಂದು ಅರ್ಧ ದಿವಸದ ಒಂದು ಥರ ವಿದ್ಯಾರ್ಥಿಗಳ ಮನೋಭಾವನೆ ಏನಂತ ನನಗೂ ಗೊತ್ತು. ಇನ್ನು ವೇದಿಕೆಯಲ್ಲಿ ಬಹಳಷ್ಟು ಜನ ಮಾತನಾಡಲಿಕ್ಕಿದ್ದಾರೆ. ನಾನು ಆಗಲೇ ಮಾತನಾಡುವಾಗ ಹೇಳಿದೆ, ಸಂಕಮಾರ್ ಬೆಲ್ಲ ತಿಂದಾಂಡು ನನ್ನ ನೀರು ಬಂಡ ನನ್ನ ಅರ್ಧ 1 ಗಂಟೆ ಭಾಷಣ ಒಪ್ಪೋಡು ಒಂದು ಸುಮಾರು ಜನ ಪಾತ್ರರಲ್ಲಿ ಜೋಕುಲ್ಲ ಮಧ್ಯಾಹ್ನ ಒಣಸಾಯ್ಬೊಕ ಪಾತೆರ ನಂಚಿನ ಪಾತೆರ ಕೇನ್ನಂಚಿನ ಶಕ್ತಿ ಅಕ್ಲೆಡ ಉಪ್ಪುಜಿ. ಎಂಕುಲು ಲಕ್ಕೊಂದು ಬಂದಾಗನೇ ಅಲ್ಪ ತಾಟಿ ಬೊಟ್ಟರೆ ಶುರು ಮಲ್ತೇವೆ. ಆಯ್ತು ಅರ್ಥ ಎಂಕುಲು ಬತ್ತದ ಎಂಕ್ಲ ಪ್ರೀತಿ ಇಡತ್ತಿ ಬೇಗ ಹೊರ ಮುಗಿಪಾಲೆ. ಎಂಕುಲು ಕಾಲೇಜು ಪುನಗ ನಾವು ಕಾಲೇಜಲ್ಲಿ ಇರುವಂಥ ಸಂದರ್ಭದಲ್ಲಿ ನಮ್ಮ ಕಾಲೇಜಲ್ಲಿ ಕೂಡ ಈ ಕಾಲೇಜ್ ಡೇ ಇಲ್ಲದಿದ್ದರೆ ಈ ಕಲ್ಚರಲ್ ಫೆಸ್ಟನ್ನು ಮಾಡುವಂಥ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಬಹಳಷ್ಟು ಅತಿಥಿಗಳಿದ್ದರೆ ನಮ್ಮ ಮೂಲ ಮಂತ್ರ ಏನಂದರೆ ಅತಿಥಿಗಳ ಭಾಷಣವನ್ನು ನಿಲ್ಲಿಸುವುದು ನಮ್ಮ ಮೂಲ ಮಂತ್ರ. ಅದನ್ನು ಹೇಗೆ ನಿಲ್ಲಿಸುವುದಂದರೆ ಹೀಗೇನೆ ಚಪ್ಪಾಳೆಯನ್ನು ತಟ್ಟಿ ತಾಟಿ ಬೊಟ್ಟಿ ಬೆಟ್ಟಿದ್ರೆ ಎಂಕ್ಲೆಗೆ ಅಂದಾಜು ಹಾಕ್ಬಿಡು ಒಂದು ಭಾಷಣ ಉಂಟಾವನಂಚಿನ ಸಂದರ್ಭ. ಬಹುಶಃ ಈಗ ಕಟೀಲ್ ಶಾಲೆಯಲ್ಲಿ ತಾವು ಇಷ್ಟು ದೊಡ್ಡ ಒಂದು ಮೇಲ್ಛಾವಣಿಯನ್ನು ಹಾಕಿ ಇಲ್ಲಿ ಬಿಸಿಲಿನ ತಾಪ ನಿಮಗೆ ಹೊಡ್ತಾ ಇಲ್ಲ. ಆದರೆ ನಾವು ಕಾಲೇಜಲ್ಲಿರುವಾಗ ನಮ್ಮನ್ನೆಲ್ಲ ಗ್ರೌಂಡಲ್ಲಿ ನಿಲ್ಲಿಸ್ತಾ ಇದ್ರು. ಸೊ ಒಂದು ಚಪ್ಪಾಳೆಯನ್ನು ತಟ್ಟುವುದು, ಎರಡನೇದು ಪ್ರಜ್ಞೆ ಮೂರ್ಛೆ ತಪ್ಪಿ ಮೂರ್ಛೆ ಬಿದ್ದಾಗೆ ಬೀಳುವುದು. ಭಾಷಣ ಮಾಡುವಾಗ ಹಿಂದಿನ ವಿದ್ಯಾರ್ಥಿಗಳು ಒಬ್ಬೊಬ್ಬರ ಸಾಲಿನಲ್ಲಿ ಪ್ರಜ್ಞೆ ಆ ಸಂದರ್ಭದಲ್ಲಿ ಏನಾಗ್ತಿದ್ರಂತೆ, ಈ ಭಾಷಣ ಮಾಡುವವರು ಭಾಷಣ ನಿಲ್ಲಿಸ್ತಿದ್ರು. ಜೋಕುಲ್ಪುರ ಮತ್ತೆ ತತ್ತು ಬೂರೊಂದುಲೆ ನನ್ನ ಯಾವ ಭಾಷಣ ದುಂಬಕ್ಲೆ ಜಾಸ್ತಿ ಕಾಯೊಂದು ಉಂಡಾನ್ ಅಂಚಾದು ಪುನಃ ನಿಕುಲ್ ತಾಟಿ ಕೊಟ್ಟು ಲ್ಯಾಂಡಪೋಲು ಮತಿ ತಪ್ಪ ಅಂಚಿನ ಕೆಲಸ ಕಾರ್ಯ ಮಾಡ್ತಾರೆ ಸಾಧ್ಯ ಹೆಚ್ಚು. ಆದರೆ ಈ ನುಡಿ ಹಬ್ಬ ಕಟೀಲು ಕ್ಷೇತ್ರ ಬರೀ ಒಂದು ದೇವಾಲಯ ಮಾತ್ರ ಅಲ್ಲ, ಇದೊಂದು ವಿಶ್ವವಿದ್ಯಾನಿಲಯ. ಈ ವಿಶ್ವವಿದ್ಯಾನಿಲಯದಲ್ಲಿ ಧರ್ಮದ ಪ್ರಜ್ಞೆ, ಧಾರ್ಮಿಕ ಪ್ರಜ್ಞೆ, ಧಾರ್ಮಿಕ ಭಾವನೆ, ಸನಾತನ ಹಿಂದೂ ಧರ್ಮದ ರಕ್ಷಣೆ, ನಮ್ಮ ಕಟೀಲ್ ಸಂಸ್ಥೆಗಳಲ್ಲಿ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದ ಜೊತೆಗೆ ಸಾಂಸ್ಕೃತಿಕ ಕ್ಷೇತ್ರದಲ್ಲಿ, ಕ್ರೀಡಾ ಕ್ಷೇತ್ರದಲ್ಲಿ, ವೈಜ್ಞಾನಿಕ ಕ್ಷೇತ್ರದಲ್ಲಿ, ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಕೂಡ ನಮ್ಮ ವಿದ್ಯಾರ್ಥಿಗಳು ಈ ಜಿಲ್ಲೆಯ ಹೆಸರನ್ನು ಮೇಲಕ್ಕೆ ತೆಗೆದುಕೊಂಡು ಹೋಗಬೇಕೆಂಬ ಉದ್ದೇಶದಿಂದ ಯಾವುದೇ ಸ್ವಾರ್ಥ ಇಲ್ಲದೆ ನಮ್ಮ ಕಟೀಲ್ ಪರಿಸರದ ವಿದ್ಯಾರ್ಥಿಗಳು ಅಗ್ರಗಣ್ಯ ಸ್ಥಾನದಲ್ಲಿ ಅವರ ಜೀವನದ ಹಾದಿಯಲ್ಲಿ ಅವರು ಅಗ್ರಗಣ್ಯ ಸ್ಥಾನವನ್ನು ಅಲಂಕರಿಸಬೇಕೆಂಬ ಒಂದು ಮನೋಭಾವನೆ ಇಟ್ಕೊಂಡು ನಾವೆಲ್ಲರೂ ತಮಗೆ ಅನಂತ ಕೋಟಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಕಟೀಲ್ ಶಾಲೆದ ಕೊಲು, ವಿದ್ಯಾಸಂಸ್ಥೆದ ಕೊಲು, ಜೋಕ್ಲೆಡ ದಾಲ ಕೇಳುಜೇರು ಈತು ಶೋಕದ ಒಂಜಿ ಕಾರ್ಯಕ್ರಮ ಓಲ್ಲ ನಡಪುಜಿ. ಯಾನ ಅನಂತ ಹರಿಯಸ್ಲೇನೆ ಬರೊಂದಿತ್ತೇನೆ. 4 ದಿನದ ಒಣಸು, 4 ದಿನದ ಚಾ, 4 ದಿನದ ತಿಂಡಿ, ಪ್ರತಿ ಒಂಜಿಲ ಶಾಲೆದ ಲೆಕ್ಕಡ ಶಾಲೆದ ವಿದ್ಯಾರ್ಥಿಗಳ ಕೇನು ನೆಂಚಿನ ನಿಕುಲಕ್ಕೆಲ್ಲ ಇಂಗ್ಲೀಷ್ ಒಂಜಿ ಗಾದೆ, "If you forget the root, you not get the fruit. If you forget the root, you not get the fruit." ಐಕೆ ಉದಾಹರಣೆ ಎಂಚಿನ ಬಂಡ ಚಂದ್ರಶೇಖರ್ ಶೆಟ್ರು. ಆರು ಬೇರೆ ಗಟ್ಟಿ ಮಲ್ತಿರೋದಕ್ಕೋಸ್ಕರ ಅರೆಗಿನಿ ಫಲ ತಿಕ್ಕೊಂದುಂಟು. ಆರಿನಿ ಅರ್ನ ವೈಯಕ್ತಿಕ ಜೀವನ, ವೃತ್ತಿಪರ ಜೀವನಡ್ ಆ ಸಾಧನೆ ಮಲ್ತದೆ. ನಿಕ್ಲೆಗೆಲ್ಲ ಒಂಜಿ ಕಿವಿ ಮಾತೆಂಚಿನ ಬಂಡ, ನಿಕ್ಲ ಬೇರೆ ಒಂದು ನಿಕ್ಲೆಗ್ ವಿದ್ಯಾಭ್ಯಾಸ ಕಲ್ಪಾದಿನಂಚಿನ ಈ ಸಂಸ್ಥೆ, ಈ ಸಂಸ್ಥೆದ ಋಣನು ನಿಕಲ ಕಡೆತ ಉಸಿರು ಪುನ ಮುಟ್ಟಲ ಮರಪಾಂದಿನಲಕ ನಿಕಲ ನಿಕಲ ಜೀವನಾದ್ಯಂತ ನಿಕುಲು ಅವೇನೊಂಜಿ ಅಳವಡಿಸಾರ್ನಂಡ ಖಂಡಿತವಾದ್ಲ ಎಂಕಲ್ನ ಮಾತೆರ್ನಲ ಆಸೆ ಎಂಚಿನ ಬಂಡ, ನನತ ದಿನಕ್ಕೆ ಈ ನುಡಿ ಹಬ್ಬ ಅಂತೂ ಎಟ್ನೆ ಮುಟ್ಟ ಸೂರ್ಯಚಂದ್ರ ಶಾಶ್ವತವಾದುಲ್ಲೆನ ಆತ್ನೆ ಮುಟ್ಟ ಈ ಕಟೀಲ್ದ ಮನ್ನಡಿ ನುಡಿ ಹಬ್ಬ ಶಾಶ್ವತವಾದುಕೊಂಡು ಪ್ರತಿ ವರ್ಷಲ ಎಂಕ್ಲೆಗ್ ಅಭಯರ್ ಬಂದೇರು. ಅಭಯರ್ 20 ವರ್ಷದಿಂಚ ಸತತವಾದ ಈ ಕಾರ್ಯಕ್ರಮಕ್ಕೆ ಬರೊಂದುಲ್ಲೇರು. ಕಟೀಲ್ ದೇವಸ್ಥಾನದ ಪ್ರತಿಯೊಂದು ಕಾರ್ಯಕ್ರಮಕ್ಕೆ ಬರೊಂದುಲ್ಲೇರು, ವೇದಿಕೆಯನ್ನು ಅಲಂಕಾರ ಮಲ್ತೊಂದುಲ್ಲೇರು. ಎಂಕಲ್ನ ಆಸೆ ನನತ ವರ್ಷ ನುಡಿ ಹಬ್ಬಕ್ಕೆ ಎಂಕ್ಲೇನು ನಿಖಲ್ನ ಲೆಕ್ಕ ಓಲಲ್ಲ ವಾಲಂಟಿಯರ್ ಮಲ್ಪೆ. ಎಂಕಲ್ ನಿಖಲ್ನೊಟ್ಟಿಗೆ ಈ ಅಪ್ಪನ ಸೇವೆ ಮಲ್ಪುನಂಚಿನ, ಅಪ್ಪನ ಚಾಕಿರಿ ಮಲ್ಪುನಂಚಿನ ಅವಕಾಶ ನಿಂಕ್ಲೆಗ್ ಕೊರ್ಲೆ. ಈ ವೇದಿಕೆ ಏರ್ ಕುಲ್ಲೋಡು ಬಂಡ ನಮ್ಮ ಜೋಕುಲು ಈ ನುಡಿ ಹಬ್ಬಡಿ ಪ್ರೇರಣೆ ಪಡೆದು ಈ ನಮ್ಮ ತುಳುನಾಡದ ಪುದರಿನ ಮಿತ್ತು ಕನತದು ಒರಿಯ ಸಚಿನ್ ತೆಂಡೂಲ್ಕರ್ ಆದ್, ಒರಿಯ ಅಬ್ದುಲ್ ಕಲಾಂ ಆಜಾದ್ ಆದ್, ಒರಿಯ ಇಂದಿರಾ ನೂಯಿ ಆದ್, ಒರಿಯ ಅಗ್ರಗಣ್ಯ ಸ್ಥಾನದಲ್ಲಿ ಅಲಂಕಾರ ಮಲ್ತದು. ಏ ಪಾಳ್ಳ ಒಂದು ವರ್ಷ ಚಂದ್ರಶೇಖರ ಶೆಟ್ಟರ್ಲಕಾನೆ ಈ ಜೋಕುಲ್ ಬತ್ತದ ಮೂಲು ಈ ಕಾರ್ಯಕ್ರಮ ಉದ್ಘಾಟನೆ ಮಲ್ತೆರ್ನಾಡ ಎಂಕುಲ್ ಮೂಲು ಬತ್ತದ ಪಾತೇರ್ನೆಕ್ ಸಾರ್ಥಕ ಆಪುಂಡು ಪನ್ಪುನೆತ್ತ ಪಾತೆರನ್ ಪನೊಂದು. ಬಹುಶಃ ವಿಶ್ವವಿದ್ಯಾನಿಲಯ ಪಂಡ್ರೆ ಕಾರಣ ಉಂಟು. ಅಟಲ್ ಥಿಂಕಿಂಗ್ ಲ್ಯಾಬ್ ಆದುಪ್ಪಾಡು, ಸೈನ್ಸ್ ಪಾರ್ಕ್ ಆದುಪ್ಪಾಡು, ಈತ ವ್ಯವಸ್ಥೆಯನ್ನು ಕಲ್ಪಿಸ ಕೊರ್ಪುನಂಚಿನ ಮನೋಭಾವನೆ ಒಂಜಿ ವಿದ್ಯಾಸಂಸ್ಥೆಗೆ ಬೋಡು. ಇನಿ ಈ ನುಡಿ ಹಬ್ಬದ ಮುಖಾಂತರ ಇನಿ ಅನುಶ್ರೀ ಇದ್ದೇರು, ಅಜಿತ್ ಹನುಮಂತರ್ ಇದ್ದಾರೆ, ತೋಲ್ಪಾಡಿ ಸರ್ ಇದ್ದಾರೆ, ನಿಕ್ಲೆ ಪೂರ ದಾಯಗಲೇ ಇದ್ದೀರಿ. ಅಕ್ಕುಲ್ ನಿಕ್ಲೆಗ್ ಪ್ರೇರಣೆ ಆವಡು, ಅಕ್ಕುಲ್ ನಿಕ್ಲೆಗ್ ಸ್ಫೂರ್ತಿ ಆವಡು. ನಿಕ್ಲ ಜೀವನಡ್ಲ ಅಕ್ಕಲ್ನ ಇಂಚಿನ ವಿಚಾರಧಾರೆ ಉಂಡು, ಆ ವಿಚಾರಧಾರೆಯನ್ನು ಅಳವಡಿಸಾದು ನಿಖಿಲ ಜೀವನಡ್ಲ ನಿಖಿಲ ನಿಖಿಲ ಲಕ್ಷ್ಯನ ಸಾಧಿಸುವಂಚಿನ ಸಂದರ್ಭ ನಿರ್ಮಾಣ ಆವಡು. ಯಾನ್ ಲಕ್ಷ್ಮೀ ಹರಡಿ, ಡಾಕ್ಟರ್ ಮಯೂರ್ ರೈ, ಡಾಕ್ಟರ್ ಮನೀಶ್ ರೈ. ಯಾನ್ ಕಡಿತ ಎನ್ನ ರಡ್ಡ ಅತ್ತಿಗೆ ನಕುಲ್ಲ ಡಾಕ್ಟರ್, ಎನ್ನ ಪಪ್ಪಲ ಡಾಕ್ಟರ್, ಡಾಕ್ಟರ್ ಮಾಬಲ್ ರೈ. ಯಾನ್ ಕಲ್ಪನೆಗೆ ಬಾರಿ ಪಿರ ಇತ್ತು. ಎನ್ನ ರಡ್ನೆ ಪಲಯೆ CET first rank, All India entrance medical exam first rank, Pondicherry JIPMER gold medal seat. ಎನ್ನ ಸುರುತ ಪಲಯಲ PU seat rank holder, free seat MBBS ಮಾತ. ಎನ್ನಲ ಎನ್ನ ಪಲಯ ರಡ್ನೆ ಪಲಯ 2 ವರ್ಷ ವ್ಯತ್ಯಾಸ.
ಟೀಚರ್ ನಕುಲು ಪೂರ ಒಂಜಿ ಪೇರೆಂಟ್ ಟೀಚರ್ಸ್ ಮೀಟಿಂಗ್ ಎನ್ನ ಅಪ್ಪೆಮ್ಮೆ ಫೋನಾಗ ಅಕ್ಲೆಗ್ ಒಂಜಿ ಕಡೆಟ್ ಪುಗಾರ್ನನೆ ಕೇಂದ್ರ, ಒಂಜಿ ಕಡೆಟ್ ಇಂಬೆ ಕಲ್ಕುಲೇಟ್ ಹುಷಾರಿಜ್ಜೆಂಬೆ ಬೇತೆ ಪೂರೆಟ್ಲ ಹುಷಾರುಲ್ಲೆಂದು ಒಂಜಿ ಪಾತೆರ ಕೇಂದ್ರ. ಎಂಕಿಲ್ಲಡೆ ಬಂದಾಗ ನೆರಡನೆ ಜಾಸ್ತಿ. ಎನ್ನ ಟೀಚರ್ ನಮ್ಮ ಬಂದು ಆಯನ್ಲ ಮನೀಶ್ನ ಲೆಕ್ಕ ಮಯೂರ್ನ ಲೆಕ್ಕ ಕಲ್ಪುನೆಟ್ ಹುಷಾರು ಮಲ್ಪುಲೇನು. ಅಪಗ ಎನ್ನ ಟೀಚರ್ ಎನ್ನ ಅಮ್ಮಡ ಒಂಜಿ ಪಾತೆರ ಬಂದಿತ್ತೆ, ಮಾತಾ ಇಂದ್ರಿಯಲ್ಲಿ ಒಂಜೇ ಲೆಕ್ಕ ಉಪ್ಪುಜಿ, ಒರೇ ವಿದ್ಯಾಭ್ಯಾಸ ಒಡ್ಡೆ ಎಡ್ಡೆತ್ತೆನ್ನಾಂಡ ಒರೇ ಸಾಮಾಜಿಕ ಚಟುವಟಿಕೆ ಎಡ್ಡೆ ಉಪ್ಪಿ. ಅವೇನು ಅನ್ಕೊಂಡಿದ್ದು ಇನಿ ಮುಟ್ಟಲ ಯಾನು ಆಜನೇ ತರಗತಿ ASP L ಆತೆ, 10ನೇ ತರಗತಿ SP L ಆತೆ. ಈ ಸಮಾಜ ಸೇವೆ ಮಲ್ಪುನಂಚಿನ ಗುಣ ಆ I think ಆ ಟೀಚರ್ನ ಪಾತೆರನೇ ಇಂಕ ಪ್ರೇರಣೆ. ಅಂಚಾದುಪ್ಪುನಾಗ ವಿದ್ಯಾಭ್ಯಾಸ ಅಗತ್ಯನೇ. ಆಂಡ ಮೂಲ ಪೋಷಕರಲ್ಲಿ ಪೋಷಕರನ್ನ ಕಿವಿ ಮಾತಿಂಚಿನ ಬಂಡ ಪಿರೋರಿಯನ ಮಧ್ಯೆ ಹುಷಾರುಲ್ಲೆ ಬಂದು ಎನ್ನ ಮಗನ ಕಲ್ಪಾರೆ ಆತ ಒತ್ತಡ ಕಲ್ಪುನ ಅಗತ್ಯನೇ. ಆಂಡ ಇನ್ನ ಮಗನ ಉಲ್ಲ ಇಪ್ಪುನಂಚಿನ ಪ್ರತಿಭೆ ಎಂಚಿನ ಒಂದೊಂದು ಅವೇನು ಗುರುತಿಸಾವನಂಚಿನ ಕೆಲಸ ಕಾರ್ಯ ಮಲ್ಪು. ಇನ್ನ ಮಗನ ಉಪ್ಪುನಂಚಿನ ಪ್ರತಿಭೆಯನ್ನು ಗುರುತಿಸಾದು ಐಕು ಪೋಷಣೆ ಮಲ್ಪುನಂಚಿನ ಕೆಲಸ ಕಾರ್ಯ ಮಲ್ತರ್ನಾಂಡ ಖಂಡಿತವಾದ ಈ ಕಟೀಲ್ ಕ್ಷೇತ್ರ ಕಲ್ಪುನಂಚಿನ ಪ್ರತಿಯೊಂದು ವಿದ್ಯಾರ್ಥಿಲ ಈ ಸಮಾಜಕ್ಕೆ ಒಂಜಿ ಕೊಡುಗೆ ಕೊರ್ಪುನಂಚಿನ ವಿದ್ಯಾರ್ಥಿ ಆಪೇ ಪನ್ಪುನೆತ್ತ ಪಾತೆರ ಬನಂದು ಜಾಸ್ತಿ ಪಾತೆರಂದೆ ತಾಟಿ ಗಡಿ ಗಡಿ ಕೊಟ್ಟೊಂದು ಸಂಕಮರ್ ಪಿರೊಂಜಿ ಬೆಲ್ಲ ತಿನ್ನೋಡಾವು ಯಾಪಣ ಯಾನೇ ಒಂಚೂರು ಉದ್ದಗೆ ಪಾತೆರ್ಯ ಜಾಸ್ತಿ ಪಾತೆರಂದೆ ಸಮಯದ ಪ್ರಶ್ನೆ ನಿತ್ತೊಂದು. ಬಹುಶಃ ನಿಖಲು ಈ ಶಾಲೆ ಕೊರ್ಪುನಂಚಿನ ಕೊಡುಗೆಂಚಿನ ಬಂಡ ಜೋರಾದ ತಾಟಿ ಕೊಟ್ಟುದು ಶಾಲೆದ ಅಧ್ಯಾಪಕ ವೃಂದದಕ್ಲೆಗೆ, ಶಿಕ್ಷಕ ವೃಂದದಕ್ಲೆಗೆ, ಆಡಳಿತ ವೃಂದದಕ್ಲೆಗೆ, ಎನ್ನ ಗುರುಕುಲಂಚಿನ ಸನತನಗೆ ಮಾತೆರೆಗಳ ಜೋರಾದ ತಾಟಿ ಕೊಟ್ಟುದು ಆಶೀರ್ವಾದ ಮಲ್ಪೆ ಮಲ್ಪುನೆ ಪಾತ್ರ ಬರೋದು. ಅಂಚನೆ ಎನ್ನ ಪಾತ್ರ ಖುಷಿಯಾದಿತ್ತೆನ್ನಾಡಲ ಎಂಕ್ಲ ಜೋರಾದ ತಾಟಿ ಕೊಟ್ಟುದು ಆಶೀರ್ವಾದ ಮಲ್ಪೆ ಮಲ್ಪುನೆ ಪಾತ್ರ ಬರೋದು. ಎನ್ನ ರಡ್ಡು ಪಾತ್ರ ವಿರಾಮ ಕೊಟ್ಟ. ಜೈ ಹಿಂದ್, ಜೈ ತುಳು.